Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ಎರಡು ವಾಚನಗಳಲ್ಲಿ ಧೈರ್ಯವಾಗಿ ಸತ್ಯಕ್ಕೋಸ್ಕರ ನಿಂತ ಇಬ್ಬರು ವ್ಯಕ್ತಿಗಳನ್ನು ನಾವು ಕಾಣ್ತೇವೆ, ದಾವೀದರಸ ಮತ್ತು ಸ್ನಾನಿಕ ಯೋಹಾನ. ಇಬ್ಬರ ಹೃದಯ ದೇವರಿಗೆ ಹತ್ತಿರವಾಗಿತ್ತು. ಅವರು ತಮ್ಮ ಸ್ವಂತ ಪ್ರತಿಷ್ಠೆ, ಸ್ವಂತ ಪ್ರಸಿದ್ಧಿ ಬಯಸಲಿಲ್ಲ. ಬದಲಾಗಿ ಪಾಪವನ್ನು, ಶತ್ರುವನ್ನು ಎದುರಿಸಿ ದೇವರಿಗೆ ವಿಧೇಯರಾಗುವುದನ್ನು ನಾವು ಕಾಣ್ತೇವೆ. ದಾವೀದರಸನು ದೇವರಿಂದಲೇ ಆಯ್ಕೆಯಾಗಿ ಅಭಿಷೇಕಿಸಲ್ಪಟ್ಟವನಾಗಿದ್ದನು. ಆತ ಯುದ್ಧವೀರನಾಗಿ ಎಲ್ಲ ಯುದ್ಧಗಳಲ್ಲಿ ಜಯಗಳಿಸಿ ಇಸ್ರಾಯೇಲರಿಗಿದ್ದ ಅವಮಾನವನ್ನು ಹೋಗಲಾಡಿಸಿದ. ತನ್ನ ಎಲ್ಲ ಕಾರ್ಯಗಳಲ್ಲೂ ಆತ ಸರ್ವೇಶ್ವರನಿಗೆ ಧನ್ಯವಾದವನ್ನು ಸಲ್ಲಿಸುವುದನ್ನು, ಪೂರ್ಣ ಹೃದಯದಿಂದ ಪ್ರೀತಿ ವಾತ್ಸಲ್ಯದಿಂದ ದೇವರನ್ನು ಕೀರ್ತಿಸಿ ಕೊಂಡಾಡುವುದನ್ನು, ದೇವರಿಗೆ ಮೆಚ್ಚುಗೆಯಾದ ಜೀವನವನ್ನು ಆತ ಜೀವಿಸಿದ. ಆತನಲ್ಲಿದ್ದ ಒಂದು ವಿಶೇಷತೆ ಆ ಕೃತಜ್ಞತಾ ಭಾವ. ಇಂದಿನ ಶುಭ ಸಂದೇಶದಲ್ಲಿ ಸ್ನಾನಿಕ ಯೋಹಾನರು ಏಸು ಕ್ರಿಸ್ತರ ಮುಂದೂತನಾಗಿದ್ದರು. ಎಲ್ಲರಿಗೂ ಪಶ್ಚಾತ್ತಾಪ ಪಡಲು, ಪಾಪಕ್ಕೆ ವಿಮುಖರಾಗಲು ಅವರು ಕರೆ ನೀಡಿದರು. ಆತ ಧೈರ್ಯದಿಂದ ಯಾರಿಗೂ ಭಯಪಡದೆ ಪ್ರಭಾವಿ ವ್ಯಕ್ತಿಗಳ ಎದುರು ಸತ್ಯವನ್ನೇ ಎತ್ತಿ ಹಿಡಿದ. ಪಾಪಕ್ಕೆ ವಿಮುಖನಾಗಲು ಹೆರೋದನಿಗೂ ಹೆರೋದಿಯರಿಗೂ ಕರೆ ನೀಡಿದ. ಹೆರೋದನು ತಾನು ಇಟ್ಟುಕೊಂಡಿದ್ದ ತನ್ನ ಸಹೋದರನ ಫಿಲಿಪ್ಪನ ಧರ್ಮಪತ್ನಿಯ ಕುರಿತಾಗಿ, ನೀನು ನಿನ್ನ ಸಹೋದರನ ಪತ್ನಿಯನ್ನು ಇಟ್ಟುಕೊಂಡಿರೋದು ನ್ಯಾಯವಲ್ಲ ಎಂದು ಪದೇ ಪದೇ ಎಚ್ಚರಿಸುತ್ತಿದ್ದ. ಈ ಕಾರಣ ನಾವು ನೋಡ್ತೇವೆ, ಹೆರೋದಿಯಳು ಸಮಯ ಸಂದರ್ಭ ನೋಡಿ ಯೋಹಾನನ ತಲೆ ಕತ್ತರಿಸಿ ಸಾಯಿಸೋದನ್ನು ನಾವಿಲ್ಲಿ ಕಾಣ್ತೇವೆ. ನ್ಯಾಯನೀತಿಯ ನಿಮಿತ್ತ ಸತ್ಪುರುಷನಾದ ಸ್ನಾನಿಕ ಯೋಹಾನ ಹಿಂಸೆಯನ್ನು ತಾಳಿದ್ನು ಮತ್ತು ದೇವರಿಂದಲೇ ಭಾಗ್ಯವಂತ ನೆನೆಸಿಕೊಂಡ. ಕೇಡು ತುಂಬಿದ ಕೇಡಿಗನ ವಶದಲ್ಲಿರುವ ಈ ಲೋಕದಲ್ಲಿ ಸ್ನಾನಿಕ ಯೋಹಾನ ದೇವರ ಮಗನಾಗಿ ಸ್ವರ್ಗ ಸಾಮ್ರಾಜ್ಯವನ್ನು ಪ್ರತಿನಿಧಿಸೋದನ್ನು ನಾವು ಇಲ್ಲಿ ಕಾಣ್ತೇವೆ. ಯೇಸುಕ್ರಿಸ್ತರು ಸಹ ಈ ಲೋಕದಲ್ಲಿ ಲೋಕದ ರಕ್ಷಣೆಗಾಗಿ, ನಮ್ಮೆಲ್ಲರ ರಕ್ಷಣೆಗಾಗಿ ಧೈರ್ಯದಿಂದ ಶುಭ ಸಂದೇಶ ಬೋಧಿಸಿದಾಗಲೂ ಅವರಿಗೂ ಎಲ್ಲರಿಂದ ತಿರಸ್ಕಾರ ಬಂತು. ಎಲ್ಲರಿಂದ ತಿರಸ್ಕರಿಸಲ್ಪಟ್ಟರು, ಧಿಕ್ಕರಿಸಲ್ಪಟ್ಟರು. ಇಲ್ಲ ಸಲ್ಲದ ಅಪಮಾನ ಅವರ ಮೇಲೆ ಹೊರಿಸಲಾಯಿತು. ಮಾತ್ರವಲ್ಲ, ಅವರನ್ನು ಶಿಲುಬೆಗೇರಿಸಿದ್ರು. ಆದರೂ ಕೂಡ ಯೇಸುಸ್ವಾಮಿ ಪವಿತ್ರಾತ್ಮರಿಂದ ತುಂಬಲ್ಪಟ್ಟು ಪ್ರೀತಿಯಿಂದ ಸತ್ಯವನ್ನೇ ಸಾರಿದ್ರು. ಎಲ್ಲರ ಒಳಿತನ್ನೇ ಬಯಸಿದ್ರು, ಎಲ್ಲರಿಗೂ ಒಳಿತನ್ನೇ ಮಾಡಿದರು. ಪ್ರಿಯರೇ, ಇಂದು ಯೇಸು ಹಿಂಬಾಲಕರಾದ ನಾವು ಧೈರ್ಯದಿಂದ ಸತ್ಯಕ್ಕಾಗಿ ನಿಲ್ಲಬೇಕು. ನಾವು ಜನರ ಪ್ರತಿಷ್ಠೆಗಾಗಿ ಅಥವಾ ಜನರನ್ನು ಒಂದು ಮೆಚ್ಚಿಸಲು ಅಥವಾ ಸ್ವಪ್ರತಿಷ್ಠೆಗಾಗಿ ಜೀವಿಸೋದಲ್ಲ, ಬದಲಾಗಿ ದೇವರನ್ನು ಮೆಚ್ಚಿಸಲು ಸತ್ಯದ ಅರಿವಿನಲ್ಲಿ ನಾವಿಂದು ಮುಂದುವರಿಯಬೇಕು. ಪವಿತ್ರಾತ್ಮರ ಬಲಕ್ಕಾಗಿ ನಾವು ಕೇಳೋಣ ಮತ್ತು ಆ ಬಲದಿಂದ ತುಂಬಲ್ಪಟ್ಟು ಸತ್ಯ ಶುಭ ಸಂದೇಶವನ್ನು ಎಲ್ಲರಿಗೂ ಸಾರೋಣ. ಆಮೇನ್. Praise the Lord.